ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಕನ್ನಡ ಮೂವಿಗೆ ಬೀದರ್ ಖ್ಯಾತ ಕಲಾವಿದಗೊಂದು ಶಾರ್ಟ್ ಭಾಗ್ಯ. ಬೀದರ್ ಮೂಲದ ಆಕ್ಟರ್ ಎಸ್ ಡಿ ಹಿದಾಯತ್ರವನ್ನ ಬರುವಂತಹ ಕನ್ನಡ ಚಿತ್ರದಲ್ಲಿ ಕಿರುಪಾತ್ರ ನೀಡಿದ್ದಾರೆ ಎನ್ನುವಂತಹ ಮಾಹಿತಿ ತಿಳಿದು ಬಂದಿದೆ. ಇನ್ನು ತನ್ನ ಬಿಡುವಿನ ಸಮಯದಲ್ಲಿ ಸ್ಟೋರಿಗಳನ್ನು ಬರೆಯುವುದು, ಸೈಡ್ ಹಾಗೂ ಲೋಕಲ್ ಸೈಡ್ ಆಕ್ಟ್ ಆಗಿ ಮಾಡಿರೋದು ಮತ್ತು ಚಿತ್ರರಂಗದಲ್ಲಿ ಅನೇಕ ವಿಷಯಗಳಲ್ಲಿ ಅನುಭವ ಪಡೆದಂತಹ ಅವರು ಇದೀಗ ಹೊಸ ಚಿತ್ರಕ್ಕೆ ಪಾತ್ರವೊಂದನ್ನು ನಿರ್ಧರಿಸಲು ಅವಕಾಶ ಸಿಕ್ಕಿದೆ ನೋಡಿ. ಈ ವಿಷಯ ತಿಳಿದಂತೆ ಪಾತ್ರದ ವಿಷಯ ತಿಳಿದ ಸ್ನೇಹಿತರು ಹಾಗೂ ಸಂಬಂಧಿಕರು ಶುಭಾಶಯಗಳನ್ನ ಕೋರಲು ತೊಡಗಿದ್ದಾರೆ. ಈ ಆಯ್ಕೆ ಅನುಭವದ ಆಧಾರದ ಮೇಲೆ ಅವರನ್ನ ನೀಡಲಾಗಿದೆ ಎಂದು ಮುಖ್ಯಸ್ಥರು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಬೀದರ್ ಹೆಸರು ಪಡೆದಂತಹ ಜಿಲ್ಲೆಯಲ್ಲಿದೆ. ಇನ್ನು ವಿವಿಧ ಕಲಾವಿದರು ಕಲಾಕ್ಷೇತ್ರದಲ್ಲಿ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಕೂಡ ಮೂಡಿಸಿದ್ದಾರೆ ಎಂದು ಅನೇಕರು ಸಂತೋಷವನ್ನ ವ್ಯಕ್ತಪಡಿಸಿದ್ದು ಕೂಡ ಆಗಿದೆ. ಮತ್ತು ಇನ್ನೂ ಅನೇಕರು ಶುಭ ಕೋರಿದರು ಹಾಗೂ ಬರುವ ಚಿತ್ರನ ಒಮ್ಮೆ ನೋಡಲು ಕಾತುರದಿಂದ ಕಾದಿರ್ತೇವೆ ಎಂದು ತಿಳಿಸಿದರು. ಇನ್ನು ಸಹಕರಿಸುತ್ತಿರುವ ಚಿತ್ರರಂಗದವರು, ಮೂವಿ ಡೈರೆಕ್ಟರ್, ಕಲಾವಿದರು ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಎಸ್ ಡಿ ಹಿದಾಯತ್ ಆಕ್ಟರ್ ಅವರು ಮಾತನಾಡಿದ್ದಾರೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.